ಹಾಯ್ ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ welcome back to my YouTube channel. ಎಲ್ಲರಿಗೂ gruhalakshmi ಯೋಜನೆಯ ಅನ್ನಭಾಗ್ಯದ ಹೊಸ ಅಪ್ಡೇಟ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಹಾಗೆಯೇ ಯಾರು ಕೂಡ ಸ್ಕಿಪ್ ಮಾಡದೆ ನೋಡಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆಯೇ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಹಾಗೆಯೇ ನಿಮ್ಗೆಲ್ಲರಿಗೂ gruhalakshmi ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಒಂದು ಕಂತಾಗಿರ್ಬೋದು, ಎರಡು ಕಂತಾಗಿರ್ಬೋದು, ಅಥವಾ 5 ಕಂತು ಬಂದು ಸ್ಟಾಪ್ ಆಗಿರ್ಬೋದು, ಅಥವಾ ಎಲ್ಲ ಕಂತುಗಳು ಬಂದಿರ್ಬೋದು, ಅಥವಾ ಎಲ್ಲ ಕಂತು ಬರ್ದೇ ಇರ್ಬೋದು. ಸೊ ಇಂಥವ್ರು ಏನು ಮಾಡಬೇಕು, ಏನು ಮಾಡಿದ್ದಾರೆ, ಯಾವ ಕಾರಣದಿಂದ ನಿಮ್ಮದು ಬಂದಿಲ್ಲ ಅಮೌಂಟ್ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಫ್ರೆಂಡ್ಸ್, ನೀವೆಲ್ಲರೂ ಕೇಳ್ತಾ ಇರ್ತೀರಾ, ನನಗೆ ಒಂದು ಕಂತು ಬಂದಿದೆ, ಎರಡು ಕಂತು ಬಂದಿದೆ, ಮೂರು ಕಂತು ಬಂದಿದೆ, ಹಾಗೆಯೇ 7-8 ಕಂತು ಬಂದಿದೆ, ಇನ್ನೂ ಕೂಡ 11, 10 ಕಂತು ಬಂದಿಲ್ಲ, ಯಾಕೆ ಬಂದಿಲ್ಲ, ಯಾಕೆ ಸ್ಟಾಪ್ ಆಗಿದೆ ಅಂತ ನೀವು ಕೇಳ್ತಿರ್ಬೋದು. ಅದಕ್ಕೆ ರೀಸನ್ ಇವತ್ತಿನ ವಿಡಿಯೋದಲ್ಲಿ ಇದೆ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲಿಗೆ ನಿಮಗೆಲ್ಲರಿಗೂ ಕೂಡ ಈಗಾಗಲೇ 10, 11 ಕಂತು ಬಂದಿರ್ಬೋದು ಒಂದಿಷ್ಟು ಜನರಿಗೆ, ಇನ್ನೊಂದಿಷ್ಟು ಜನರಿಗೆ ಬಂದಿಲ್ಲ. ಸೊ ಸರ್ಕಾರ ಈಗ ಏನು ಮಾಡ್ತಾ ಇದೆ ಅಂದರೆ, ಅನರ್ಹ ಪಟ್ಟಿ ಅಂದರೆ ಅನರ್ಹ BPL card ಅವರ ಒಂದು ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಆ ಲಿಸ್ಟಲ್ಲಿ ನಿಮ್ಮ ಹೆಸರು ಇದ್ರೂ ಕೂಡ ಅಂಥವ್ರಿಗೆ gruhalakshmi ಆಗಲಿ ಅನ್ನಭಾಗ್ಯ ಅಮೌಂಟ್ ಆಗಲಿ ಬರಲ್ಲ, ಇದೊಂದು ಕಾರಣ ಆಗಿರುತ್ತೆ. ಸೊ ಇದರಲ್ಲಿ ಅನರ್ಹ ಅಂದರೆ ನಿಮ್ಮದು ಕ್ಯಾನ್ಸಲ್ ಆಗಿರುವಂಥ ರೇಷನ್ ಕಾರ್ಡನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆಯಾ ಇಲ್ವಾ, ಹಾಗೆಯೇ ನೀವು ಯಾವ ಡಿಸ್ಟಿಕಲ್ಲಿ ಇದ್ದೀರಾ, ಯಾರ್ಯಾರ್ದು ಯಾವಾಗ ಒಂದು ಡಿಲೀಟ್ ಆಗಿದೆ ರೇಷನ್ ಕಾರ್ಡು, ಹಾಗೆಯೇ ಅನ್ನಭಾಗ್ಯ ಯಾವಾಗ ಸ್ಟಾಪ್ ಆಗಿದೆ, gruhalakshmi ಯಾವಾಗ ಸ್ಟಾಪ್ ಆಗಿದೆ, ನಿಮ್ಮದು ಬರ್ತಾ ಇದೆಯಾ ಬರ್ತಾ ಇಲ್ವಾ, ಕ್ಯಾನ್ಸಲ್ ಆಗಿದೆಯಾ ಕ್ಯಾನ್ಸಲ್ ಆಗಿಲ್ವಾ ಅಂತ ಈ ವಿಡಿಯೋದಲ್ಲಿ ನೋಡೋಣ, ಪೂರ್ತಿಯಾಗಿ ನೋಡಿ. ಮೊದಲಿಗೆ ಅಧಿಕೃತ ವೆಬ್ಸೈಟ್ಗೆ ಹೋಗಿ ನೀವು ಯಾವ ರೀತಿ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ನೀವು ಗೂಗಲ್ ಆಗಲಿ ಅಥವಾ ಕ್ರೋಮಲ್ಲಾಗಿ ಹೋಗಿ ಆಹಾರ ಅಂತ ವೆಬ್ಸೈಟ್ ಸರ್ಚ್ ಮಾಡಿದ್ರೆ ಅಲ್ಲಿ ನಿಮಗೆ ಓಪನ್ ಆಗುತ್ತೆ ನೋಡಿ. ಇಲ್ಲಿ ಆಹಾರ ಒಂದು ಸರ್ವಿಸ್ ಇದೆಯಲ್ಲ, ಈ ಸರ್ವಿಸ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ, 3 ಚುಕ್ಕೆ ಕಾಣಿಸುತ್ತಲ್ವ ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ಸ್ಟೇಟಸ್ ಅಂತ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಶೋ ಕ್ಯಾನ್ಸಲ್ಡ್ ಲಿಂಕ್ ಅಂತ ಇರುತ್ತಲ್ವ, ಸೊ ವಿಲೇಜ್ ಲಿಸ್ಟ್ ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೀವು ನಿಮ್ಮ ಡಿಸ್ಟಿಕ್ಕನ್ನು, ಯಾವುದು ನಿಮ್ಮ ಡಿಸ್ಟಿಕ್ ಅಂತ ನೀವು ಹಾಕೊಳ್ಳಿ, ನಿಮ್ದು ಯಾವ ಡಿಸ್ಟಿಕ್ ಇರುತ್ತೆ ಅಂತ. ಇದು ಡಿಸ್ಟಿಕ್ ವೈಸ್ ಯಾವ ರೀತಿ ಚೆಕ್ ಮಾಡೋದು ಅಂತ ನೀವು ನೋಡ್ತಾ ಇರೋದು. ಸೊ ಯಾವ ತಿಂಗಳಲ್ಲಿ ನಿಮ್ಮದು ಕ್ಯಾನ್ಸಲ್ ಆಗಿದೆ ಅಂತ ನೀವು ನೋಡ್ಬೋದು. ನಾನಿಲ್ಲಿ ಜುಲೈ ಅಂತ ಕೊಡ್ತಾ ಇದ್ದೀನಿ, ಯಾಕಂದರೆ ಈ ತಿಂಗಳಲ್ಲಿ ಎಷ್ಟು ಕ್ಯಾನ್ಸಲ್ ಮಾಡಿದ್ದಾರೆ ಅಂತ. ಸೊ ನಿಮ್ಮ ಡಿಸ್ಟಿಕ್ ಯಾವುದಂತ ನೀವು ಹಾಕ್ಬಿಟ್ಟು 2024 ಅಂತ ಸೆಲೆಕ್ಟ್ ಮಾಡಿ ನೀವು ಈ ರೀತಿ ಗೋ ಅಂತ ಕೊಟ್ಟರೆ ಇಲ್ಲಿ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ವಿಲೇಜ್ ಲಿಸ್ಟ್ ಯಾವ ಥರ ಯಾರ್ದು ಕ್ಯಾನ್ಸಲ್ ಆಗಿದೆ ಅಂತ ನೀವು ಎಲ್ರದ್ದು ಕೂಡ ಬರುತ್ತೆ. ಸೊ ಹಾಗೆಯೇ ನಿಮ್ಮದು ಒಬ್ಬರದೇ ಬೇಕು, ನಮಗೆ ವಿಲೇಜ್ ಲಿಸ್ಟ್ ಬೇಡ, ಯಾರ್ದು ಬೇಡ, ನಮ್ಮದಷ್ಟೇ ಹೇಗೆ ನಾವು ಒಂದು ರೇಷನ್ ಕಾರ್ಡ್ ರದ್ದಾಗಿದೆ ಅಂತ ನಾವು ನೋಡಬೇಕು ಅಂದರೆ ಮೊದಲಿಗೆ ಗೂಗಲಲ್ಲಿ ಹೋಗಿ ಆಹಾರ ಅಂತ ಸರ್ಚ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ Food Civil Supplies and Consumer Affairs Department ಅಂತ ಇದೆಯಲ್ವಾ, ಸೊ ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ವಿಲೇಜ್ ವೈಸ್ ಬರುತ್ತೆ, ನಿಮ್ಮ ವಿಲೇಜ್ ಯಾವುದು, ನಿಮ್ಮ ಡಿಸ್ಟಿಕ್ ಯಾವುದು ಅಂತ ಇರುತ್ತೆ. ನಿಮ್ಮ ಡಿಸ್ಟಿಕ್ ವೈಸ್ ನೀವು ಇಲ್ಲಿ ನೋಡಬಹುದು, ಬೆಂಗಳೂರ ಅಥವಾ ಬಳ್ಳಾರಿ, ಬೀದರ್, ಚಿಕ್ಕಮಗಳೂರು. ಸೊ ನಾನಿಲ್ಲಿ ಬೆಂಗಳೂರು ಓಪನ್ ಮಾಡಿದೆ. ಸೊ ಇಲ್ಲಿ ನಿಮ್ಮ ಪಡಿತರ ಚೀಟಿ ವಿವರ, ಹೊಸ ಪಡಿತರ ಚೀಟಿಗೆ ಅರ್ಜಿ, ಆಮೇಲೆ ಸ್ಥಿತಿ, UID linking, ಪಡಿತರ ನಿರಾಕರಣೆ ನೋಂದಣಿ, ಸೊ ಈ ರೀತಿ ಆಪ್ಷನ್ ಇರುತ್ತೆ. ಇಲ್ಲಿ ನೀವು ಪಡಿತರ ಚೀಟಿ ವಿವರ ಅಂತ ಕೊಡಿ. ಸೊ ಇಲ್ಲಿ ವಿತ್ OTP ಇರುತ್ತೆ, ವಿತೌಟ್ OTP ಇರುತ್ತೆ. ನೀವು ವಿತೌಟ್ OTPಯನ್ನು ಹಾಕಿ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರನ್ನು ಇಲ್ಲಿ ನೀವು ಮೆನ್ಷನ್ ಮಾಡಿ. ಸೊ ನೀವು ರೇಷನ್ ಕಾರ್ಡ್ ನಂಬರ್ ಹಾಕಿದ್ಮೇಲೆ ಗೋ ಅಂತ ಒತ್ತಿ. ಸೊ ಈ ರೀತಿ ನೀವು ಗೋ ಅಂತ ಒತ್ತಿದ್ಮೇಲೆ ಬರೀ ನಿಮ್ಮ ಒಂದು ರೇಷನ್ ಕಾರ್ಡ್ ಬಗ್ಗೆ ಡೀಟೇಲ್ಸ್ ಮಾತ್ರ ಬರುತ್ತೆ, ಬೇರೆಯವ್ರದ್ದು ತಾಲೂಕು ವೈಸು ಬರೋಲ್ಲ. ಇಲ್ಲಿ ಬರೀ ನಿಮ್ಮ ರೇಷನ್ ಕಾರ್ಡ್ ಸ್ಥಿತಿ ಮಾತ್ರ ನೀವು ಚೆಕ್ ಮಾಡ್ಕೊಳ್ಬಹುದು ಯಾವ ರೀತಿ ಇದೆ ಅಂತ. ಸೊ ಇಲ್ಲಿ ನಾನು ಗೋ ಅಂತ ಕೊಟ್ಟಿದ್ದೀನಿ. ಸೊ ಇವಾಗ ಓಪನ್ ಆಗುತ್ತೆ. ಸೊ ಓಪನ್ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ನಿಮ್ಮದು ರೇಷನ್ ಕ್ಯಾನ್ಸಲ್ ಆಗಿದೆಯಾ ಇಲ್ಲ ಅಂತ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇವಾಗ ಓಪನ್ ಆಗಿದೆ. ಸೊ ನಾನಿಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಿಮಗೆ ಗ್ರೀನ್ ಅಕ್ಷರಲ್ಲಿ ಆ್ಯಕ್ಟಿವ್ ಅಂತ ಇದೆಯಲ್ವಾ, ಸೊ ಈ ಥರ ಆ್ಯಕ್ಟಿವ್ ಇದ್ದರೆ ನಿಮ್ಮ ರೇಷನ್ ಕಾರ್ಡ್ ಆ್ಯಕ್ಟಿವ್ ಆಗಿದೆ ಅಂತ. ಅದೇ ಇಲ್ಲಿ ನಿಮಗೆ ರೆಡ್ಡಲ್ಲಿ ನೋ ಅಂತ ಬರುತ್ತೆ, ನಿಮ್ದೇನಾದರೂ ಕ್ಯಾನ್ಸಲ್ ಆಗಿದ್ದರೆ ಸೊ ನೋ ಅಂತ ಇರುತ್ತೆ. ಸೊ ನಿಮ್ದು ಯಾವುದೇ ಡೀಟೇಲ್ಸ್ ಬರಲ್ಲ, ಅಂಥವ್ರದ್ದು ಕ್ಯಾನ್ಸಲ್ ಆಗಿರುತ್ತೆ. ಸೊ ಇಲ್ಲಿ ನಮ್ಮದು ರೇಷನ್ ಕಾರ್ಡ್ ಇದೆ. ಹಾಗೆಯೇ ನೀವು KYC ಆಗಿದೆ ಇಲ್ಲ ಅಂತಲೂ ಕೂಡ ಇಲ್ಲೇ ಚೆಕ್ ಮಾಡ್ಬೋದು. ಇಲ್ಲಿ ನೋಡಿ, ಈ KYC done ಅಂತ ಬರ್ತಾ ಇದೆ. ಸೊ ಈ ರೀತಿ ನೀವು ಇಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬಹುದು. ನಿಮ್ದೇನಾದರೂ ರೇಷನ್ ಕಾರ್ಡ್ ರದ್ದಾಗಿಲ್ಲ, ರೇಷನ್ ಕಾರ್ಡ್ ಆಗೇ ಇದೆ ಅಂದರೆ ಅನ್ನಭಾಗ್ಯ ಮತ್ತು gruhalakshmi ಎರಡೂ ಕೂಡ ಅಮೌಂಟು ಜಮಾ ಆಗುತ್ತೆ.